ಆರನೇ ತಾರೀಕು ವಿಜಯನಗರ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಿಡ್ನಾಪ್ ಕೇಸ್ ರಿಜಿಸ್ಟರ್ ಆಗುತ್ತೆ. ಆ, ಲೋಕೇಶ್ ಅಂತ ಹೇಳಿ ಅಲ್ಲಿ ಏನೋ ವಾಸ ಇರ್ತಾರೆ, ಅವ್ರನ್ನ ಕಿಡ್ನಾಪ್ ಮಾಡಿರ್ತಾರೆ ಅಂತ ಹೇಳಿ ಅವರ ಹೆಂಡತಿ ನಮಗೆ ಕಂಪ್ಲೇಂಟ್ ಕೊಡ್ತಾರೆ.
ಡೌನ್ ಇದೆ.
ಆ, ಅವತ್ತಿನ ದಿನ ಅವರು ಯೂಶ್ವಲಿ ಲೇಟಿಗೆ ಬರೋರು. ಅವತ್ತು ಎಂಟೂವರೆಗೆ ಬರ್ತೀವಿ ನಾವು, ಮದುವೆಗೆ ಹೋಗಬೇಕಿತ್ತು, ಮದುವೆಗೆ ಹೋಗೋಣ ಅಂತ ಹೇಳಿ ಅವ್ರ ಹೆಂಡತಿಗೆ ಫೋನ್ ಮಾಡಿ ಹೇಳಿರ್ತಾರೆ ಎಂಟೂವರೆಗೆ ಬರ್ತೀನಿ ಅಂತ. ಬಟ್ ಅವರು ಮನೆಗೆ ಬಂದಿಲ್ಲ ಅಂದಾಗ ಅವರು ಫೋನ್ ಟ್ರೈ ಮಾಡಿದಾಗ ಅವ್ನ ಫೋನ್ ಸ್ವಿಚ್ ಆಫ್ ಬರುತ್ತೆ. ಸೊ ಬೇಸ್ಡ್ ಆನ್ that ಅವರು ಬಂದು ನಮಗೆ ಕಂಪ್ಲೇಂಟ್ ಕೊಡ್ತಾರೆ. ಈ ರೀತಿಯಲ್ಲೆಲ್ಲ ಹುಡುಕ್ತಾರೆ ಫ್ರೆಂಡ್ಸ್ ಜೊತೆ ಎಲ್ಲ ಹುಡುಕ್ಬಿಟ್ಟು ಆಮೇಲೆ ಮನೆಗೆ ಬಂದಿಲ್ಲ ಅವರ ಯಜಮಾನರು ಅಂತ ಹೇಳಿದಾಗ ನಾವು ಅದನ್ನು ಪ್ಲೇಸ್ ಆಫ್ ವಿಸಿಟ್ಗೆ ಹೋಗ್ ಸೀನ್ ಆಫ್ ಕ್ರೈಮ್ಗೆ ಹೋಗ್ತೀವಿ. ಅಲ್ಲಿ ಖಾರದ ಪುಡಿ ಎಲ್ಲ ಬಿದ್ದಿರುತ್ತೆ, ಮತ್ತು ಅವ್ನ ಬೈಕ್ ಏನಿರುತ್ತೆ ಬುಲೆಟ್ ಬೈಕ್ ಅಲ್ಲೇ ಇರುತ್ತೆ. ನಮಗೆ ಅವಾಗ ಗೊತ್ತಾಗುತ್ತೆ ಯಾರೋ ಕರ್ಕೊಂಡು ಹೋಗಿರ್ಬೋದು, ಫೋರ್ಸ್ಫುಲಿ ಕರ್ಕೊಂಡು ಹೋಗಿರ್ಬೋದು ಅಂತ ಹೇಳಿ. ಸೊ ಬೇಸ್ಡ್ ಆನ್ that ನಾವು ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿದಾಗ ನಮಗೆ ಗೊತ್ತಾಗತ್ತೆ ಇದರಲ್ಲಿ ಅವ್ರ ಪರಿಚಯ ಇರೋರೆ, ಯಾರಾದರೂ ಪರಿಚಯ ಇರೋರು ಒಂದು ಎರಡು ಮೂರು ಜನ ಕರ್ಕೊಂಡು ಹೋಗಿರ್ಬೋದು ಅಂತ ಹೇಳಿ. ಆ, ಸ್ವಲ್ಪ ಹೊತ್ತು ಆದಮೇಲೆ ಅವ್ರಿಗೆ ಒಂದು ವಾಯ್ಸ್ ನೋಟ್ ಬರುತ್ತೆ, ಆ, ಈ ರೀತಿ ನಾನು ಲೇಟಿಗೆ ಬರ್ತೀನಿ, ಟೆನ್ಷನ್ ಏನು ಮಾಡ್ಕೊಳ್ಳೋದು ಬೇಡ, ನಾನು ಹನ್ನೊಂದು ಗಂಟೆ ಮೇಲೆ ಮನೆಗೆ ಬರ್ತೀನಿ ಅಂತ ಹೇಳಿ ಅವನು ಒಂದು ವಾಯ್ಸ್ ನೋಟ್ ಕಳಿಸಿರ್ತಾನೆ. ಅದಾದಮೇಲೆ ಅವರು ಸ್ವಲ್ಪ ಹೊತ್ತು ಆದಮೇಲೆ ಮತ್ತೆ ಇನ್ನೊಂದು ಫ್ರೆಂಡಿಗೆ ಒಂದು ಫೋನ್ ಬರುತ್ತೆ. ಈ ರೀತಿ ದುಡ್ಡಿಗೆ ಡಿಮ್ಯಾಂಡ್ ಮಾಡ್ತಾರೆ ಅವರು, ಹದಿನೈದು ಲಕ್ಷ ಕೊಡಿ, ಇಪ್ಪತ್ತು ಲಕ್ಷ ಕೊಡಿ ಅಂತ ಹೇಳಿ. ಆ, ಆಗ ಯಾರಿಗೆ ಫೋನ್ ಮಾಡಿರ್ತಾರೆ ಅವ್ರ ನಾವು ಅದನ್ನು ಟ್ರ್ಯಾಕ್ ಮಾಡಿಕೊಂಡು ನೋಡಿದಾಗ ಅವರು ಕೆ ಆರ್ ನಗರ, ಆ, ಹಂಪಾಪುರ ಮುಂದೆ ಆ, ಅದು ವೆಹಿಕಲ್ ಇರುತ್ತೆ. ನಮಗೆ C C T V based on C C T V ಆಗಿರ್ಬೋದು, ಬೇರೆ ಟೆಕ್ನಿಕಲ್ ಎವಿಡೆನ್ಸಿಂದ ನಮಗೆ ಗೊತ್ತಾಗುತ್ತೆ ಅದು ಟಾಟಾ ಸುಮೋದಲ್ಲಿ ಅವರು ಹೋಗಿದ್ದಾರೆ, ಒಂದು ಹೈಯರ್ ಮಾಡ್ಕೊಂಡು ಟಾಟಾ ಸುಮೋ ತಗೊಂಡು. ಕೆ ಆರ್ ನಗರದಿಂದ ನಾವು ಅವ್ರಿಗೆ ಅರೆಸ್ಟ್ ಮಾಡ್ಕೊಂಡು ಬರ್ತೀವಿ. ಐದು ಜನ ಅರೆಸ್ಟ್ ಆಗಿದ್ದಾರೆ ಕೇಸಲ್ಲಿ. ಅಲ್ಲಿ ಯಾರು ಮೇನ್ ಸಂತೋಷ್ ಅಂತ ಹೇಳಿ ಎ ಒನ್ ಇದ್ದಾರೆ, ಅವರು ಅವ್ರಿಗೆ ಪರಿಚಯ ಇರ್ತಾರೆ, ಲಾಸ್ಟ್ ತ್ರೀ ಮಂತ್ಸಿಂದ ಪರಿಚಯ ಇರ್ತಾರೆ. ಇವರು ಏನು ವಿಕ್ಟಿಮ್ ಇದ್ದಾರೆ, ಅವ್ರ ಹತ್ರ ದುಡ್ಡಿದೆ, ದುಡ್ಡು ಜಾಸ್ತಿ ಇದೆ ಅಂತ ಅವ್ರ ಭಾವನೆಯಿಂದ ಅವ್ರಿಗೆ ಅಲ್ಲಿ ಕರ್ಕೊಂಡು ಹೋಗಿರ್ತಾರೆ. ಬಟ್ ಐದು ಜನನ ನಾವು ವಿತಿನ್ ಫ್ಯೂ ಅವರ್ಸ್ ಅವರಿಂದ ಯಾವುದೇ ಅವ್ರಿಗೇನು ತೊಂದರೆ ಆಗ್ಲಾರ್ದಂಗೆ, ಏನೂ ಹರ್ಟ್ ಆಗಿಲ್ಲ ಅವರು, ಅವ್ರನ್ನ ನಾವು ಕರ್ಕೊಂಡು.
ಮೇಡಮ್, ಈಗ ಲೋಕೇಶ್ ಏನು ಕೆಲಸ ಮಾಡ್ತಾರೆ?
ಅವರು ಲೋಕೇಶ್ ಅವರು ಹೇಳೋ ಪ್ರಕಾರ ಅವರು ಫಿನಾನ್ಸ್ ಮತ್ತು ರಿಯಲ್ ಎಸ್ಟೇಟಲ್ಲಿ ಇದ್ದಾರೆ ಅಂತ ಹೇಳ್ತಾರೆ.
ಅಂದರೆ ಎ ಒನ್ ಅವ್ರಿಗೆ ಸ್ನೇಹಿತನ ಅಥವಾ ಏನು ಪಾರ್ಟ್ನರ್?
ಮೂರು ದಿನ ಮೂರು ತಿಂಗಳ ಹಿಂದೆ ಸ್ನೇಹಿತರು ಅವರು, ಒಂದೇ ಕಡೆ ಎಲ್ಲ ಭೇಟಿಯಾಗಿರ್ತಾರೆ.
ವಿನೋದ್ ಭಾಯ್, ಒಂದು ಪಾಯಿಂಟ್ ಡೌನ್ ಮಾಡಿ.
ಸೊ ಎಕ್ಸ್ಚೇಂಜ್ ಮಾಡ್ಕೊಂಡಿರ್ತಾರೆ, ನೀನೇನು ಕೆಲಸ ಮಾಡ್ತೀಯ, ನಾನೇನು ಕೆಲಸ ಮಾಡ್ತೀನಿ ಅಂತ.
ವಿನೋದ್ ಭಾಯ್, ಸ್ವಲ್ಪ ಡೌನ್.
ಅವನು ದುಡ್ಡಿದೆ ಅಂತ ಹೇಳಿರ್ತಾನೆ ಅಂತ ಇವರು ಹೇಳ್ತಾರೆ, ಜಾಸ್ತಿ ದುಡ್ಡಿತ್ತು ಅವನ ಹತ್ರ, ಅದಕ್ಕೆ ಈ ಕೆಲಸ ಮಾಡಿದ್ವಿ ಅಂತ.
ಅಂದರೆ ಅವರೆಲ್ಲ ಲೋಕಲ್ ಇರ್ತಾರೆ ಮೇಡಮ್ ಕಿಡ್ನಾಪ್ ಮಾಡಿದ್ರು?
ಆ, ಹೌದು, ಮೂರು ಜನ ಮೇಟ್ಗಳ್ಳಿಯವರು, ಇನ್ನ ಇಬ್ಬರು ಶ್ರೀರಂಗಪಟ್ಟಣ.
ಲೋಕೇಶ್ ಏನ್ ಮಾಡ್ತಾರೆ
ಅದೇ ರಿಯಲ್ ಎಸ್ಟೇಟು ಮತ್ತು ಫಿನಾನ್ಸಲ್ಲಿ ಇದ್ದಾರೆ.
ಮೇಡಮ್, ಅಂದರೆ ಈಗ ಹೊಡೆದಿದ್ದಾರೆ ಮೇಡಮ್ ಮತ್ತೆ ಅಲ್ಲೇ
ಹೊಡೆದಿದ್ದಾರೆ ಅಂದರೆ ಖಾರದ ಪುಡಿ ಹಾಕಿರ್ತಾರೆ ಕಣ್ಣಿಗೆ, ಅಷ್ಟೊಂದೇನು ಹರ್ಟ್ ಮಾಡಿಲ್ಲ.
ಓಕೆ ಮೇಡಮ್, ಎಲ್ಲಿ ಮೇಡಮ್? ಕೆ ಆರ್ ನಗರದಲ್ಲಿ?
ಕೆ ಆರ್ ನಗರ ಹಂಪಾಪುರ ಮುಂದೆ ಅದು ವೆಹಿಕಲ್ ಅವರು ನಾವು ಟ್ರ್ಯಾಪ್ ಮಾಡಿದಾಗ ಇಲ್ಲಿಗೆ ಬಂದು ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು. ಸೊ ಹಿಂಗಾಗಿ ನಾವು ಅಲ್ಲಿಗೆ ಅಲ್ಲಿ ಇದ್ರು ಅವರು, ಅಲ್ಲಿಗೆ ಹೋಗಿ ನಾವು ಅಲ್ಲಿಂದ ಬಂದ್ವಿ.
ಹಾಂ, ಅಂದರೆ
ಇನ್ನೊಬ್ಬ ಆರೋಪಿ ಸಿಕ್ಕಿದ್ರು.
ಅವರು ಸಿಕ್ಕಿದ್ದಾರೆ.
ಅಂದರೆ ದುಡ್ಡು ಕೊಡ್ತೀವಿ ಅಂತಲೇ ಅವ್ರನ್ನ ಟ್ರ್ಯಾಪ್ ಮಾಡಿರೋದು? ದುಡ್ಡು ಕೊಡ್ತೀವಿ ಅಂತ.
ಕಾರ್ಯಾಚರಣೆ ಹೆಂಗಿತ್ತು ಮೇಡಮ್? ನೈಟ್ ಆ್ಯಂಡ್ ನೈಟ್ ಕಾರ್ಯಾಚರಣೆ ಹೇಗೆ?
ಹೌದು, ಯಾವಾಗ ನಮಗೆ ಅಲ್ಲಿ ಸ್ಪಾಟ್ ವಿಸಿಟ್ ಮಾಡಿದಾಗ ಖಾರದ ಪುಡಿ ಇತ್ತು, ಮತ್ತು ಒಂದು ಬೈಕು ಅಲ್ಲೇ ಇತ್ತು, ಮತ್ತು ಒಂದು ಚಪ್ಪಲಿ ಅಲ್ಲೇ ಬಿದ್ದಿತ್ತು. ಸೊ ನಮಗೆ ಗೊತ್ತಾಯಿತು ಇದು ಸೀರಿಯಸ್ ಇದೆ ಅಂತ ಹೇಳಿ. ನಮ್ಮ ಎ ಸಿ ಪಿ ವಿಜಯನಗರ ಮತ್ತು ನಮ್ಮ D C P law and order follow up ಮಾಡ್ತಾಯಿದ್ರು ಆ ಕೇಸನ್ನು. ಇಮಿಡಿಯೇಟ್ ಆಗಿ ನಾವು ಪ್ರತಿಯೊಂದು ಹೈವೇಲಿ ಒಂದು, ರಿಂಗ್ ರೋಡಲ್ಲಿ ಒಂದು, ಎಲ್ಲ ಕಡೆ ನಾವು ಟೀಮ್ನ ಹಾಕಿದ್ವಿ. ಯಾವುದಾದ್ರೂ ವೆಹಿಕಲಲ್ಲಿ ಹೋಗಿದ್ದಾರೆ ಅಂತ ನಮಗೆ ಗೊತ್ತಾಗಿರೋದ್ರಿಂದ ಸುಮಾರು ಐದು ಟೀಮ್ ಇಮಿಡಿಯೇಟ್ ಆಗಿ they started acting. So ಇದರಿಂದ ನಮಗೆ ಏನಾದ್ರು ಒಂದು ಫೋನ್ ಕಾಲ್ ಬಂತು, ಅದರಿಂದ ನಮಗೆ
ಅಂದರೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಏನಾದ್ರು ಇದೆಯಾ ಮೇಡಮ್?
ಯಾರ ಮೇಲೂ ಇನ್ನೂವರೆಗೂ ಯಾವುದೂ ಕೇಸ್ ಇಲ್ಲ. ಇದು ಫಸ್ಟ್ ಅಫೆನ್ಸ್ ಆಗಿದೆ.
ಇದು ದುಡ್ಡಿಗೋಸ್ಕರನೇ ಮಾಡಿರೋದಾ ಅಥವಾ ಬೇರೆ ದುಡ್ಡಿಗೋಸ್ಕರ?
ದುಡ್ಡಿಗೋಸ್ಕರ.
ಅವ್ರೇನು ಕೆಲಸ ಏನು ಮಾಡ್ತಿರ್ಲಿಲ್ಲ ಅನ್ಸುತ್ತೆ.
Thank you. ಅದರಲ್ಲಿರೋ ಎಲ್ಲರೂ ಗಾರೆ ಕೆಲಸ ಮತ್ತು ಪೇಂಟ್ ಕೆಲಸ ಮಾಡ್ತಾರೆ.
ಫ್ರೆಂಡ್ಸ್ ಮೇಡಮ್ ಹೇಗೆ ಮೇಡಮ್ ಈಗ?
ಅದರಲ್ಲಿ ಸಂತೋಷ್ ಮಾತ್ರ ಫ್ರೆಂಡ್ಸು, ಅವನು ಇವ್ರು ಮಿಕ್ಕಿದವ್ರಿಗೆಲ್ಲ ಕರ್ಕೊಂಬಂದಿರ್ತಾರೆ.
Okay, thank you.
Thank you.